ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆಯೇ ಈ ಒಂದು ಜನವರಿ ಮಾಸದಲ್ಲಿ ಬರುತ್ತಿರುವಂತಹ ದಿನಾಂಕ ಹತ್ತರಂದು ಈ ಒಂದು ಮುಕ್ಕೋಟಿ ಏಕಾದಶಿಯ ದಿನ, ಆ ಒಂದು ದಿನದಂದು ಹಲವಾರು ಜನರು ಹಲವಾರು ರೀತಿಯಲ್ಲಿ ಪೂಜಾ ಪುನಸ್ಕಾರಗಳೆಲ್ಲ ಮಾಡ್ತಾರೆ ಖಂಡಿತ. ಹಾಗೆಯೇ ಆ ಒಂದು ಪೂಜಾ ಪುನಸ್ಕಾರ ಮಾಡುವಾಗ ತಮ್ಮಲ್ಲಿ ಕಾಡುತ್ತಿರುವಂತಹ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡು ಶ್ರೀ vishnu ದೇವ ಅಂತ ಹೇಳಿ ಆ ಒಂದು ಮುಕ್ಕೋಟಿ ಏಕಾದಶಿ ಅಂದ್ರೆ vishnu ವಿನ ಒಂದು ಆಲಯದಲ್ಲಿ ಹೋಗಿ ಆ ಒಂದು vishnu ವಿನ ಒಂದು ಸಹಸ್ರನಾಮ ಪಠಣೆ ಎಲ್ಲ ಕೂಡ ಮಾಡ್ತಾರೆ. ಇನ್ನು ಹಲವಾರು ಜನರು ಉಪವಾಸ ವ್ರತಗಳನ್ನು ಕೂಡ ಆಚರಿಸ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಜನರಿಗೆ ಉಪವಾಸಗಳನ್ನು ಮಾಡ್ತಾರೆ ಅಂತಂದ್ರೂ ಕೂಡ ಅವರಿಗೆ ಆಗ್ತಾ ಇರೋದಿಲ್ಲ. ಮಾಡ್ಬೇಕು ಅನ್ನುವಂತಹ ಆಸೆ ಇರ್ತದೆ, ಆದ್ರೆ ಅವ್ರಿಗೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಉಪವಾಸ ಮಾಡದಿದ್ದರೂ ಪರವಾಗಿಲ್ಲ, ಈ ರೀತಿಯಾದಂತಹ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತ ತಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ಯಾವುದೇ ರೀತಿಯಾದಂತಹ ದೋಷಗಳಿದ್ರು ಕೂಡ ಖಂಡಿತ ಅದು ನಿವಾರಣೆ ಆಗ್ತದೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ. ನಾ ಅದನ್ನ ನಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಇನ್ನು ಈ ಒಂದು ಮುಕ್ಕೋಟಿ ಏಕಾದಶಿ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹತ್ತನೇ ತಾರೀಕಂದು ಬರುತ್ತಿರುವಂತಹ ಈ ಒಂದು ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಹಾಗೆ ಇದನ್ನ ಶುಕ್ಲ ಪಕ್ಷ ಏಕಾದಶಿ ಅಂತ ಕೂಡ ಕರೀತಾರೆ. ಇನ್ನು ವೈಕುಂಠ ಏಕಾದಶಿ ಅಂತ ಕೂಡ ಕರೀತಾರೆ. ಈ ರೀತಿಯಾದಂತಹ ಹಲವು ನಾಮಗಳಿಂದ ಕರೀತಾರೆ. ಇನ್ನು ಈ ಒಂದು ವೈಕುಂಠ ಏಕಾದಶಿ ಕೋಟಿ ಪುಣ್ಯಗಳಿಗೆ ಸಮಾನವಾದದ್ದು ಈ ಒಂದು ಮುಕ್ಕೋಟಿ ಏಕಾದಶಿ ಅಂತ ಹೇಳ್ತಾರೆ. ಈ ಒಂದು ಏಕಾದಶಿಯು ಈ ಒಂದು ಹುಣ್ಣಿಮೆಯ ಮೊದಲು ಬರುವಂತಹದ್ದು, ಅಂದ್ರೆ ಅದಕ್ಕೆ ಶುಕ್ಲ ಪಕ್ಷ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಸೂರ್ಯನು ಧನುಸ್ಸು ರಾಶಿಗೆ ಪ್ರವೇಶ ಮಾಡುತ್ತಾನೆ. ಇನ್ನು ಎಲ್ಲಾ ದೇವತೆಗಳು ಸಹ ಈ ಒಂದು ದಿನದಂದು ಶ್ರೀ vishnu ಭಗವಂತನನ್ನ ನಮಸ್ಕರಿಸುತ್ತಾರೆ. ಹಾಗಾಗಿ ಈ ಒಂದು ವೈಕುಂಠ ಏಕಾದಶಿಯ ದಿನದಂದು ಆ ಒಂದು vishnu ಭಗವಂತ ತನ್ನ ಒಂದು ಅಂತರಂಗವನ್ನ ಓಪನ್ ಆಗಿ ಇಟ್ಟಿರ್ತಾನೆ. ಅಂದ್ರೆ ತಮ್ಮ ಒಂದು ಪ್ರಿಯ ಭಕ್ತರನ್ನ ತನ್ನಲ್ಲಿ ಅವನು ಬರಮಾಡಿಕೊಳ್ತಾನೆ. ಅವರ ಒಂದು ಪೂಜಾ ಪುನಸ್ಕಾರ ಸಂಕಲ್ಪ, ಅವರು ಏನೇ ಕಷ್ಟ ಸಮಸ್ಯೆ ಇದ್ರೂ ಕೂಡ ಅವನು ತನ್ನ ಒಂದು ಅಂತರಂಗದಲ್ಲಿ ಹಾಕಿಕೊಂಡು ಎಲ್ಲವನ್ನು ಕೂಡ ಪರಿಹರಿಸ್ತಾನೆ ಅನ್ನುವಂತಹದ್ದು ಒಂದು ವಾಡಿಕೆ. ಇನ್ನು ಈ ಒಂದು ಏಕಾದಶಿಯ ದಿನದಂದು ಈ ರೀತಿಯಾದಂತಹ ಒಂದು ಚಿಕ್ಕ ಪರಿಹಾರ ಮಾಡಿಕೊಳ್ಳಿ. ಖಂಡಿತ ವೀಕ್ಷಕರೇ, ನಿಮ್ಮಲ್ಲಿ ಕಾಡುತ್ತಂತಹ ಸಮಸ್ಯೆ ಬಗೆಹರ್ತದೆ. ಆ ಒಂದು ಪರಿಹಾರ ಏನಪ್ಪಾ ಅಂತಂದ್ರೆ, ನಿಮ್ಮಲ್ಲಿ ಈ ಒಂದು ಸಣ್ಣ ಮಣ್ಣಿನ ದೀಪ ಅಂತೂ ಎಲ್ಲರ ಹತ್ರನೂ ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಹಾಗಾಗಿ ಈ ಒಂದು ಅಶ್ವತ್ಥ ಮರದ ಎಲೆಯ ಎಲೆ ಸಿಗ್ತದೆ, ಅದು ದೇವಾಲಯಗಳಲ್ಲೂ ಕೂಡ ಸಿಗ್ತದೆ, ಇನ್ನು ಹೊರಗಡೆ ಎಲ್ಲಾ ಪ್ರದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಸಿಗ್ತದೆ. ಈ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ಅದನ್ನ ಸ್ವಚ್ಛವಾಗಿ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಕಲ್ಲುಪ್ಪನ್ನ ಮಧ್ಯಭಾಗದಲ್ಲಿ ಇಟ್ಟು ಈ ಒಂದು ಮಣ್ಣಿನ ದೀಪವನ್ನ ಅದರ ಮೇಲೆ ಇಟ್ಟು ಅದಕ್ಕೂ ಸಹ ಒಂದು ದೀಪಕ್ಕೆ ಅರಿಶಿನ, ಕುಂಕುಮ, ಹೂವನ್ನ ಏರಿಸಿ ತಮ್ಮಲ್ಲಿ ಆಗುತ್ತಿರುವಂತಹ ಸಮಸ್ಯೆಗಳನ್ನ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಗೂ ಎರಡು ಬತ್ತಿಗಳಿಂದ ಅದನ್ನ ನೀವು ಉರಿಸ್ಬೇಕು, ಅಂದ್ರೆ ಹಚ್ಚಬೇಕು, ದೀಪವನ್ನು ಹಚ್ಚಬೇಕು. ಈ ಒಂದು ದೀಪವನ್ನು ಹಚ್ಚುವಾಗ ಆ ಒಂದು ಎಣ್ಣೆಯಲ್ಲಿ ಈ ಒಂದು ಯಾಲಕ್ಕಿಯನ್ನ ಹಾಕ್ಬೇಕು. ತುಂಬಿರುವಂತಹ ಒಂದು ಯಾಲಕ್ಕಿಯನ್ನ ಆ ಒಂದು ದೀಪದಲ್ಲಿ ಹಾಕಿ ಆ ಒಂದು ದೀಪವನ್ನ ಈ ಒಂದು ಅಶ್ವತ್ಥ ಮರದ ಎಲೆಯಲ್ಲಿ ಅದರ ಮೇಲೆ, ಅಂದ್ರೆ ನಾನು ಈಗಾಗಲೇ ಹೇಳಿದೆ, ಆ ಒಂದು ಎಲೆಯ ಮೇಲೆ ಉಪ್ಪನ್ನ ಇಟ್ಟು ಅದರ ಮೇಲೆ ಮಣಿಯ ದೀಪವನ್ನ ಇಡಿ. ಈ ಒಂದು ದೀಪವನ್ನ ನೀವು ನಿಮ್ಮ ಒಂದು ಮನೆಯ ಹತ್ತಿರುವಂತಹ ವಿಷ್ಣುವಿನ ಆಲಯದಲ್ಲಾದ್ರೂ ಪರವಾಗಿಲ್ಲ, ಇಲ್ಲಪ್ಪ ನಮಗೆ ಆಲಯ ತುಂಬಾ ದೂರ ಇದೆ ಅಂತಂದ್ರೆ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿಯೇ ಸಹ ನಿಮ್ಮ ಒಂದು vishnu ಮನೆಯಲ್ಲಿರುವಂತಹ ವಿಷ್ಣುವಿನ ಪಟ ಅಥವಾ ವಿಷ್ಣುವಿನ ಫೋಟೋ ಕೂಡ ಇದ್ರು ಕೂಡ ಅಲ್ಲಿ ನೀವು ಆರಾಧನೆ ಒಂದು ಮಾಡಿಕೊಳ್ಳಿ. ಆರಾಧನೆ ಮಾಡುವಾಗ ಈ ಒಂದು ದೀಪವನ್ನು ಹಚ್ಚಿ ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಯನ್ನ ನೀವು ಸಂಕಲ್ಪ ರೂಪದಲ್ಲಿ ಮಾಡಿಕೊಳ್ಳಿ. ಖಂಡಿತ ಅದು ಇರುವ ಅದನ್ನ ಈ ಒಂದು ದೀಪ ಹಚ್ಚುವ ಮೂಲಕ ನಮ್ಮ ಸಮಸ್ಯೆ ಬಗೆಹರಿತದೆ. ಇನ್ನು ಈ ಒಂದು ದಿನದಂದು ನಾವು ಈ ರೀತಿಯಾದಂತಹ ಪರಿಹಾರ ಮಾಡಿದ್ದೆ ಆದರೆ ನಮಗೆ ಕುಬೇರ ಯೋಗ ಕೂಡ ನಮಗೆ ದೊರಕುತ್ತದೆ ಎನ್ನುವಂಥದ್ದು ಒಂದು ವಿಚಾರ ತಿಳಿಸ್ತಾ ಇದೆ. ಅಷ್ಟೇ ಅಲ್ಲದೆ ಈ ಒಂದು ಏಕಾದಶಿ ದಿನ, ಆ ಒಂದು ದಿನದಂದು ನಾವು ಪ್ರತಿಯೊಬ್ಬರು ಸಹ ಈ ಒಂದು ಬ್ರಹ್ಮ ಮುಹೂರ್ತ ಅಂತ ಹೇಳ್ತಾರೆ. ಈ ಒಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಬೆಳಗಿನ ಜಾವ ಎದ್ದು ಸ್ನಾನವನ್ನ ಮಾಡಿ ಈ ಒಂದು ವಿಷ್ಣುವಿನ ಪಠಣೆಯನ್ನ ಮಾಡಬೇಕು. vishnu ಸಹಸ್ರನಾಮ, ವಿಷ್ಣುವಿನ ಪಠಣೆ ಯಾವುದು ಎಷ್ಟು ರೀತಿಯಲ್ಲಿ ಇದೆ ಅಂತಂದ್ರೆ ಹಲವಾರು ರೀತಿಯಲ್ಲಿ ತಮಗೆ ಕೆಲವರಿಗೆ ಬಾಯ್ಪಾಠ ಕೂಡ ಆಗಿರ್ತದೆ. ಆ ರೀತಿಯಾದಂತಹ ಒಂದು ವಿಷ್ಣುವಿನ ಪಠವನ್ನ ಪಠಣೆಯನ್ನ ಮಾಡ್ತಾ ಇದ್ರೆ ಖಂಡಿತ ಆ ಒಂದು ವಿಷ್ಣುವಿನ ಭಗವಂತ vishnu ಭಗವಂತ ನಮ್ಮನ್ನ ಕಾಪಾಡ್ತಾನೆ ಅನ್ನೋ ಒಂದು ಭರವಸೆ. ಇನ್ನು ಏಕಾದಶಿ ಅಂತಂದ್ರೆ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು ಹಾಗೂ ಒಂದು ಶುದ್ಧ ಮನಸ್ಸು, ಈ ರೀತಿ ಇವೆಲ್ಲವೂ ಕೂಡ ಸೇ ತಮ್ಮ ಒಂದು ಹತೋಟಿಯಲ್ಲಿ ಇಟ್ಟುಕೊಂಡು ಏಕಾಗ್ರತೆಯಿಂದ ಮಾಡುವಂತಹ ಒಂದು ಈ ಒಂದು ದಿನವನ್ನ ಏಕಾದಶಿ ಅಂತ ಕೂಡ ಹೇಳ್ಬೋದು. ಹಾಗೆ vishnu ಭಗವಂತ ತನ್ನ ಭಕ್ತರನ್ನೆಲ್ಲರೂ ಕೂಡ ಉಪವಾಸ ಮಾಡಬೇಡಿ ಅಂದ್ರೆ ಯಾವ ಭಗವ ಯಾವ ದೇವರು ಕೂಡ ಉಪವಾಸ ಮಾಡಿ ಅಂತ ಹೇಳೋದಿಲ್ಲ. ಆದ್ರೆ ತಮ್ಮ ತಮ್ಮ ಒಂದು ಭಕ್ತಿಗೆ ಜನರೆಲ್ಲ ಈ ರೀತಿ ಮಾಡ್ತಿರ್ತಾರೆ. ಆದ್ರೆ ಕೆಲವರಿಗೆ ಆಗ್ತಾ ಇರೋದಿಲ್ಲ. ಅಂತಹವರು ಆ ಒಂದು ದಿನದಂದು ಈ ಒಂದು ತುಳಸಿ ಎಲೆ, ವಿಷ್ಣುವಿಗೆ ಅತ್ಯಂತ ಪ್ರಿಯಕರವಾದಂತಹದ್ದು ತುಳಸಿ ಎಲೆ. ಈ ಒಂದು ತುಳಸಿ ಎಲೆ ಅಥವಾ ತುಳಸಿ ದಳವನ್ನ ಆ ಒಂದು ನೀರಿನಲ್ಲಿ ನೀವು ಸ್ಟಾಕ್ ಮಾಡಿರುವಂತಹ ಕುಡಿಯುವಂತಹ ನೀರಿನಲ್ಲಿ ಹಾಕಿ ಆ ನೀರನ್ನ ಕುಡಿತಾ ಬನ್ನಿ, ಖಂಡಿತ ತುಂಬಾ ಒಳ್ಳೇದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ಅಂತ ಹೇಳ್ಬೋದು. ಇನ್ನು ಆ ಒಂದು ದಿನದಂದು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿದ್ರೆ ಅದ್ಭುತವಂತಹ ಫಲವನ್ನು ಕೂಡ ಪಡಿತೀರಾ.
ಹಾಗೆ ಏಕಾದಶಿ ತಿಥಿ ಅಂದ್ರೆ ಯಮ ಯಮಗೆ ಪ್ರೀತಿ ಅಂತ ಹೇಳ್ತಾರೆ. ಹಾಗೆ ದ್ವಾದಶಿ ತಿಥಿ vishnu ಪ್ರೀತಿ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಹೇಳುವಂತಹ ಒಂದು ಶಾಸ್ತ್ರವಿದೆ. ಇನ್ನು ಏಕಾದಶಿ ದಿನ ನೀರನ್ನ ಈ ರೀತಿಯಾಗಿ ನಾವು ತುಳಸಿ ದಳವನ್ನ ಹಾಕಿ ನಾವು ಸೇವನೆ ಮಾಡಿದ್ರೆ ಬಹಳ ಆ ಅನುಕೂಲ ಅಂತ ಹೇಳ್ಬೋದು. ಹಾಗೆ ಈ ಒಂದು vishnu ವಿನ ಚಿಕ್ಕದಾದಂತಹ ಮಂತ್ರ ಓಂ ನಮೋ ನಾರಾಯಣ ನಮಃ ಎಂದು ಜಪ ಮಾಡಿದ್ರೆ ಬಹಳ ಅನುಕೂಲ. ಇಲ್ಲಪ್ಪ ನನಗೆ ಅದೆಲ್ಲ ಹೇಳಕ್ಕಾಗೋದಿಲ್ಲ, ಅಷ್ಟೊತ್ತು ಕೂರಕ್ಕಾಗೋದಿಲ್ಲ, ಏನು ಬೇಡ, ತುಂಬಾ ಅತ್ಯಂತ ಸುಲಭವಾಗಿರುವಂತಹ ಮಂತ್ರ ಓಂ ನಮೋ ನಾರಾಯಣ ನಮಃ ಅನ್ನುವಂತಹ ಒಂದು ಮಂತ್ರ ನೀವು ಬಾಯಲ್ಲಿ ಹೇಳ್ತಾ ಇದ್ರೆ ಖಂಡಿತ ಅದು ಒಂದೊಂದಾಗಿ ಹೇಳ್ತಾ ಇದ್ರೆ ಅಲ್ಲಿ ಕೌಂಟ್ ಆಗ್ತಾ ಹೋಗ್ತದೆ ನಮ್ಮ ಒಂದು ಲೆಕ್ಕದಲ್ಲಿ ಅಲ್ವಾ. ಹಾಗಾಗಿ ಹಾಗೆಯೇ ಆ ಒಂದು ದಿನ ಗೋಮಾತೆಗೆ ನಿಮ್ಮ ಕೈಯಿಂದ ಏನು ಆಗ್ತದೋ ಆ ರೀತಿಯಾದಂತಹ ಹಣ್ಣು ಹಂಪಲು ಅಥವಾ ಬೆಲ್ಲ, ಅಕ್ಕಿ ಈ ರೀತಿಯಾಗಿ ಆ ಒಂದು ಗೋಮಾತೆಗೆ ಪೂಜೆ ಸಲ್ಲಿಸಿ ಅದನ್ನ ಗೋಮಾತೆಗೆ ತಿನ್ನಿಸಿ ತುಂಬಾ ತುಂಬಾ ಅಂತ ತುಂಬಾ ಒಳ್ಳೇದು, ತುಂಬಾ ಅನುಕೂಲ. ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ಅದರಿಂದ ಎಷ್ಟೋ ಭಾಗದಲ್ಲಿ ನಿಮಗೆ ಪರಿಹಾರ ಆಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ದಿನ, ಈ ಒಂದು ಅಂದ್ರೆ ವೈಕುಂಠ ಏಕಾದಶಿ ದಿನ, ಮುಕ್ಕೋಟಿ ಏಕಾದಶಿಯ ದಿನ ಈ ರೀತಿಯಾದಂತಹ ಒಂದು ಪರಿಹಾರ ನಾನು ನಿಮಗೆ ತಿಳಿಸ್ದೆ. ಈ ರೀತಿಯಾದಂತಹ ಒಂದು ಮಣ್ಣಿನ ದೀಪದ ಸಹಾಯದ ಮೂಲಕ ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆನ ನೀವು ಪರಿಹಾರ ಮಾಡ್ಕೊಳ್ಬೋದು. ಹಾಗೆ ಈ ಒಂದು ಗ್ರಹ ದೋಷ, ವಾಸ್ತುದೋಷ, ಇನ್ನು ಏನೇನೋ ಎಲ್ಲ ಎಲ್ಲರೂ ಕೂಡ ಸಮಸ್ಯೆಯನ್ನು ಹೊಂದಿರುವುದಿಲ್ಲ, ಹಲವಾರು ರೀತಿಯ ಸಮಸ್ಯೆ ಇರ್ತದೆ. ಪ್ರತಿಯೊಬ್ಬರಿಗೂ ಸಹ ಒಂದಲ್ಲ ಒಂದು ಸಮಸ್ಯೆಯಿಂದ ಬಳಲ್ತಿರ್ತಾರೆ. ಯಾರು ನಾನು ಆರಾಮಿದ್ದೀನಪ್ಪ ಅಂತ ಹೇಳೋದಿಲ್ಲ. ಹಾಗಾಗಿ ಯಾವುದೇ ಸಮಸ್ಯೆ ಇರಲಿ ಅದನ್ನ ಈ ಒಂದು ದಿನ ಪರ್ಟಿಕ್ಯುಲರ್ಗೆ ಈ ಒಂದು ದಿನ ನಾವು ಮಾಡಿಕೊಂಡ್ರೆ ಈ ಒಂದು ಪರಿಹಾರ ಚಿಕ್ಕದಾದಂತಹ ಪರಿಹಾರದ ಮೂಲಕ ಮಾಡಿಕೊಳ್ಳಿ, ಒಳ್ಳೆಯವಾದಂತಹ ಅದ್ಭುತವಂತಹ ಫಲವನ್ನು ಪಡಿತೀರಾ ಅಂತ ಹೇಳ್ಬೋದು. ಇನ್ನು ಈ ದೀಪವನ್ನ ದೊಡ್ಡವರೇ ಹಚ್ಬೇಕಾ ಅಥವಾ ಏಜ್ ಆದವರೇ ಹಚ್ಬೇಕಾ, ಯಾವ ಯಾವ ರೀತಿಯಾಗಿ ಹಚ್ಬೇಕು ಅಂತ ಕೂಡ ಕೇಳ್ಬೋದು. ಈ ದೀಪ ಹಚ್ಚಕ್ಕೆ ಯಾವ ವಯಸ್ಸು ಕೂಡ ಇಲ್ಲ, ಯಾರು ಬೇಕಾದ್ರೂ ಈ ಚಿಕ್ಕ ಮಕ್ಕಳಿದ್ರೆ ಅವರ ಹತ್ತಿರ ನಾವು ಇರ್ಬೇಕಾಗ್ತದೆ. ಯಾಕಂದ್ರೆ ದೀಪ ಹಚ್ಚುವಾಗ ಮಕ್ಕಳು ಸ್ವಲ್ಪ ಹುಷಾರಾಗಿರ್ಬೇಕು. ಹಾಗಾಗಿ ಯಾರು ಬೇಕಾದ್ರೂ ಹಚ್ಬೋದು, ಇದಕ್ಕೆ ಯಾವುದೂ ಒಂದು ಏಜ್ ಲಿಮಿಟ್ ಇರೋದಿಲ್ಲ. ಅಂದ್ರೆ ತಮ್ಮ ತಮ್ಮ ಗ್ರಹ ಗ್ರಹಚಾರ, ಗ್ರಹ ದೋಷ ಈ ರೀತಿ ಸಮಸ್ಯೆಗಳಿರ್ತದೆ ಅಲ್ವಾ, ರಾಹು ಕೇತು ದೋಷ ಇದ್ರೂ ಕೂಡ ಅದು ಕೂಡ ಈ ಒಂದು ಸಮಸ್ಯೆಯಿಂದ ಪರಿಹಾರ ಆಗ್ತದೆ ಅಂತ ಕೂಡ ಹೇಳ್ಬೋದು. ಖಂಡಿತ ವೀಕ್ಷಕರೇ, ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ. ಅತ್ಯಂತ ಸುಲಭವಾದಂತಹ ಪರಿಹಾರ, ಹಾಗೆ ಕಡಿಮೆ ಖರ್ಚಿನ ಪರಿಹಾರ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ದಿನ ಈ ಒಂದು ಮಣ್ಣಿನ ದೀಪದ ಮೂಲಕ ಮುಕ್ಕೋಟಿ ಏಕಾದಶಿಯ ದಿನ ದಿನ ನೀವು ಉಪವಾಸ ಮಾಡದೇ ಇದ್ರೂ ಪರವಾಗಿಲ್ಲ, ಈ ರೀತಿಯಾದಂತಹ ಒಂದು ಚಿಕ್ಕ ಒಂದು ಪರಿಹಾರ ಮಾಡಿಕೊಳ್ಳಿ, ಅದ್ಭುತವಾದಂತಹ ಫಲವನ್ನು ಪಡೆಯುತ್ತೀರಾ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.